ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನನ್ನ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಹೂ ಬಿಡೋದಕ್ಕೆ ನಾನು ಯಾವ ರೀತಿ ಫರ್ಟಿಲೈಸರ್ನ ಮಾಡ್ತೀನಿ ಮತ್ತು ಅವು ಗಿಡಗಳಿಗೆ ಯಾವುದು ಗೊಬ್ಬರ ಕೊಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಿದ್ದೀನಿ. ಬನ್ನಿ ನೋಡೋಣ. ಈ ಪಾತ್ರೆಯಲ್ಲಿ ದೋಸೆ ಹಿಟ್ಟು ರುಬ್ಬಿ ಇಟ್ಟಿದ್ದಂಥದ್ದು ಪಾತ್ರೆ ಇದು. ಈಗ ನಾವು ದೋಸೆ ಹಿಟ್ಟೆಲ್ಲ ಮಾಡಾದಮೇಲೆ ಇದನ್ನು ತೊಳೆದುಬಿಟ್ಟು ನಾವು ಗಿಡಗಳಿಗೆ ಉಪಯೋಗಿಸೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ ಮತ್ತು ಹೆಚ್ಚಾಗಿ ಹೂವನ್ನು ಸಹ ಬಿಡುತ್ತೆ. ಮತ್ತು ನಾನು ಹಿಂದಿನ ರಾತ್ರಿಯೇ ನಾವು ಈಗ ದೋಸೆ ಹಿಟ್ಟಿಗೆಲ್ಲ ರುಬ್ತೀವಲ್ಲ, ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ನೆನೆಸಿಟ್ಟಿರ್ತೀವಿ ನೋಡಿ, ಆ ನೀರನ್ನು ಸಹ ನಾನು ಒಂದು ಬಕೆಟಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಈಗ ಅಕ್ಕಿ ತೊಳೆದಿದ್ದು ಮತ್ತು ಉದ್ದಿನಬೇಳೆ ತೊಳೆದಿದ್ದ ನೀರು ಮತ್ತು ಅವಲಕ್ಕಿ ತೊಳೆದಿದ್ದ ನೀರು ಅದನ್ನೆಲ್ಲನೂ ನಾನು ಸ್ಟೋರ್ ಮಾಡಿ ಒಂದು ಬಕೆಟಲ್ಲಿ ಇಟ್ಟಿದ್ದೀನಿ. ಮತ್ತು ಇವಾಗ ಇನ್ನು ಬೆಳಗ್ಗೆ ಇದು, ಇನ್ನು ಬೆಳಗ್ಗೆ ನಾವು ದೋಸೆ ಎಲ್ಲ ಹಾಕಾದ್ಮೇಲೆ ಈಗ ಖಾಲಿ ಆಗಿರುತ್ತಲ್ಲ, ಆವಾಗ ಈ ಪಾತ್ರೆನ ತೊಳೆದ್ಬಿಟ್ಟು ಅದರಲ್ಲಿರೋ ಅಂಥದ್ದನ್ನು ಸಹ ನಾನು ಆ ಬಕೆಟಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಟಿದ್ವಲ್ಲ ನೀರು, ಆ ನೀರೊಳಕ್ಕೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದರಲ್ಲಿ ಉದ್ದಿನಬೇಳೆ, ನಾವು ದೋಸೆಗೆಲ್ಲ ಉದ್ದಿನಬೇಳೆ ಹಾಕಿರ್ತೀವಿ, ಆ ಉದ್ದಿನಬೇಳೆದು ಹಿಟ್ಟು ಮತ್ತು ಅಕ್ಕಿದು ಹಿಟ್ಟು ಎಲ್ಲ ಇರುತ್ತೆ ನೋಡಿ. ಅದು ಉದ್ದಿನಬೇಳೆ ಅಕ್ಕಿ ಎಲ್ಲ ತೊಳೆದಿದ್ದು ನೀರು, ಅದನ್ನು ಈಗ ಒಂದು ಕಡೆ ಎತ್ತಿಟ್ಟಿರ್ತೀನಿ ನಾನು. ಇದು ನೋಡಿ, ಅದು ತರಕಾರಿ ಟೊಮೊಟೊನೂ ಕೊಳ್ತೋದಂಗಾಗಿತ್ತು ಮತ್ತು ತರಕಾರಿನೂ ಸಹ ಕೊಳ್ತೋದಂಗಾಗಿತ್ತು. ಆ ಟೊಮೊಟೊ ಏನೂ ರುಬ್ಬಕ್ಕಾಗೋದಿಲ್ಲ, ಹಂಗೆ ಅಂದ್ಬಿಟ್ಟು ನಾನು ಅದನ್ನು ಕಟ್ ಮಾಡಿ ವೇಸ್ಟ್ ಆಗಿರೋದನ್ನು ಎತ್ತಿಟ್ಟಿದ್ದೀನಿ, ಕಿಚನ್ ವೇಸ್ಟಿಗೆ ಹಾಕೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಸಸಿಗಳು ಬರುತ್ತೆ. ಇದು ನೋಡಿ, ತರಕಾರಿ ಎಲ್ಲ ಕೊಳ್ತೋಗಿದೆ. ಈ ಕೊಳ್ತೋಗಿರೋ ತರಕಾರಿನ ನಾವು ವೇಸ್ಟು ಅಂತ ಬಿಸಾಕಕ್ಕೆ ಹೋಗ್ಬಾರ್ದು. ಇದರಿಂದ ನಾವು ಲಿಕ್ವಿಡ್ ಮಾಡಿ ಗಿಡಗಳಿಗೆ ನಾನು ಯಾವ ರೀತಿ ಕೊಡ್ತೀನಿ ಅಂತಲೂ ಸಹ ತೋರಿಸ್ತಿದ್ದೀನಿ ನೋಡಿ. ಈ ತರಕಾರಿ ಎಲ್ಲನೂ ನಾನು ಚೆನ್ನಾಗಿರೋದನ್ನೆಲ್ಲ ಸ್ವಲ್ಪ ನಾನು ಅಡುಗೆಗೆ ಉಪಯೋಗಿಸಿದ್ದೀನಿ. ಇನ್ನು ಚೆನ್ನಾಗಿಲ್ಲದೆ ಇರೋದನ್ನೆಲ್ಲ ನಾನು ಇವಾಗ ಗಿಡಗಳಿಗೆ ನಾನು ಲಿಕ್ವಿಡ್ ಮಾಡೋಣ ಅಂತ ತಗೊಂಡಿದ್ದೀನಿ ನೋಡಿ. ಇದು ವೇಸ್ಟ್ ಆಗಿರೋಂಥ ತರಕಾರಿ ಎಲ್ಲನೂ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡಿ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ನಾವು ಗಿಡಗಳಿಗೆ ಉಪಯೋಗಿಸೋದ್ರಿಂದ ಒಳ್ಳೆ ಫರ್ಟಿಲೈಸರು ಆಗುತ್ತೆ. ಅದರಲ್ಲೂ ಈ ಬೇಸಿಗೆ ಟೈಮಲ್ಲಂತೂ ತುಂಬ ಚೆನ್ನಾಗಿ ಗಿಡಗಳು ಹೆಲ್ದಿಯಾಗೂ ಇರುತ್ತೆ. ಈ ಥರ ನಾವು ಲಿಕ್ವಿಡ್ ಮಾಡಿ ಕೊಡೋದ್ರಿಂದ ಹೆಚ್ಚಾಗಿ ಹೂವು ಸಹ ಬರುತ್ತೆ ನೋಡಿ. ಅದು ಕ್ಯಾರೆಟ್ ಯಾವ ಥರ ಆಗಿದೆ ಹಂಗ ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ವಲ್ಲ, ಸ್ವಲ್ಪ ದಿವಸ ಜಾಸ್ತಿ ತರಕಾರಿ ಎಲ್ಲ ಉಪಯೋಗಿಸಿರ್ಲಿಲ್ಲ, ಹಂಗಾಗಿ ಎಲ್ಲ ಕೊಳ್ತೋದಂಗಾಗಿದೆ. ಅದಕ್ಕೆ ಇವಾಗ ನಾನು ಯಾಕೆ ಇದನ್ನು ಬಿಸಾಕಬೇಕು, ಕಾಂಪೋಸ್ಟಿಗೆ ಹಾಕಿದ್ರೆ ಅದು ಲೇಟ್ ಆಗುತ್ತೆ ನಮಗೆ ಗೊಬ್ಬರ ರೆಡಿ ಆಗೋದು. ಅದರಲ್ಲೂ ಈ ಬೇಸಿಗೆ ಟೈಮ್ ಆಗಿರೋದ್ರಿಂದ ನಾವು ಈ ಥರ ನಾವು ಲಿಕ್ವಿಡ್ ಮಾಡಿ ಕೊಡೋದ್ರಿಂದ ಗಿಡಗಳು ಚೆನ್ನಾಗೂ ಇರುತ್ತೆ. ಇದರಲ್ಲಿ ಸುಮಾರು ಥರದ ತರಕಾರಿ ಇದೆ.
ಕ್ಯಾರೆಟು, ಅವರೆಕಾಯಿ ಸಿಪ್ಪೆ, ಮತ್ತು ಗೋರಿಕಾಯಿ, ಬೀನ್ಸು, ಈರುಳ್ಳಿ ಸಿಪ್ಪೆ, ಮತ್ತು ಇದು ಕಿತ್ತಳೆ ಹಣ್ಣಿನ ಸಿಪ್ಪೆ. ನೋಡಿ, ಕಿತ್ತಳೆ ಹಣ್ಣು ಸಹ ನಾನು ಅದು ನಾವು ತಿಂದಾದ್ಮೇಲೆ ಸಿಪ್ಪೆನ ಈ ಥರ ಹಾಕ್ಕೊಂಡ್ರೆ, ರುಬ್ಬಿಟ್ಟು ನಾವು ಗಿಡಗಳಿಗೆ ಹಾಕೋದ್ರಿಂದ ಇದರಲ್ಲಿ ಎಷ್ಟು ಥರದ್ದು ವೆರೈಟಿ ತರಕಾರಿ ಇದೆ ನೋಡಿ. ಇದರಲ್ಲಿ ಗಿಡಗಳಿಗೆ ಒಳ್ಳೆ ಪೋಷಕಾಂಶ ಸಿಗುತ್ತೆ. ಅದರಲ್ಲೂ ಈ ಕಿತ್ತಳೆ ಹಣ್ಣಲ್ಲಂತೂ ಒಳ್ಳೆ ಪೋಷಕಾಂಶ ಇರೋದ್ರಿಂದ ಕಿತ್ತಳೆ ಹಣ್ಣು ಮಾತ್ರ ಅಲ್ಲ, ತರಕಾರಿ ಒಂದು ಕ್ಯಾರೆಟ್ ಆಗಿರ್ಬೋದು, ಮತ್ತು ಈರುಳ್ಳಿ ಸಿಪ್ಪೆ, ಮತ್ತು ಅವರೆಕಾಯಿ ಸಿಪ್ಪೆ, ಪ್ರತಿಯೊಂದು ತರಕಾರಿನಲ್ಲೂ ಗಿಡಗಳಿಗೆ ಒಳ್ಳೆ ಎನರ್ಜಿ ಸಿಕ್ದಂಗಾಗುತ್ತೆ ಈ ಲಿಕ್ವಿಡ್ ಮಾಡೋದ್ರಿಂದ. ನೋಡಿ, ಆ ಕಿತ್ತಳೆ ಹಣ್ಣಿನ ಸಿಪ್ಪೆನೂ ಅಷ್ಟೇ ನಾನು ಸಣ್ಣ ಸಣ್ಣದಾಗಿ ಈ ಥರ ಎಲ್ಲ ಪೀಸ್ ಮಾಡಿಕೊಂಡು, ಯಾಕೆಂದರೆ ನಾವು ರುಬ್ಬಬೇಕಾದ್ರೆ ಅದು ರುಬ್ಬೋಕ್ಕಾಗೋದಿಲ್ಲ ಅಂತ. ಇದು ಹೀರೆಕಾಯಿ, ಇದು ನಮ್ಮ ಗಾರ್ಡನ್ದೇ. ಅಂದರೆ ನಾನು ಹಾರ್ವೆಸ್ಟ್ ಮಾಡಿ ಇಟ್ಟಿದ್ದೆ, ಅದು ಸರಿಗೆ ನಾವು ಉಪಯೋಗಿಸ್ದಲೇ ಎಲ್ಲ ಹಾಳಾಗಿತ್ತು. ಹಂಗಾಗಿ ನೋಡಿ, ಅದನ್ನು ಸಹ ಈ ಥರ ಸಣ್ಣ ಸಣ್ಣದಾಗೆ ಪೀಸ್ ಮಾಡ್ಕೊಂಬಿಡಿ, ಏಕೆಂದರೆ ನಮಗೆ ರುಬ್ಬೋದಕ್ಕೆ ಅನುಕೂಲ ಆಗಬೇಕಲ್ಲ. ಹಾಗಾಗಿ ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡ್ರೆ ರುಬ್ಬೋದಕ್ಕೂ ಸಹ ಚೆನ್ನಾಗಿರುತ್ತೆ. ಈಗ ನಾವು ವೇಸ್ಟು ನಮಗೆ ಬೇಡ ಅಂತ ಬಿಸಾಕೋದನ್ನ ನಾವು ಗಿಡಗಳಿಗೆ ಒಂದು ಲಿಕ್ವಿಡ್ ರೂಪದಲ್ಲಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಗಿಡಗಳು ಹೂವು ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಎಲ್ಲ ಗಿಡಕ್ಕೂ ಕೊಡ್ಬೋದು. ಇಂಥ ಒಂದೇ ಗಿಡಕ್ಕೆ ಅಂತ ಏನೂ ಇಲ್ಲ, ಈ ಥರ ಲಿಕ್ವಿಡ್ನ ಪ್ರತಿಯೊಂದು ಗಿಡಕ್ಕೂ ಕೊಡ್ಬೋದು. ಅದರಲ್ಲಿ ನಾವು ಹೆಚ್ಚಾಗಿ ಒಳ್ಳೆ ಫಲಿತಾಂಶನೂ ಸಹ ಪಡಿಬೋದು. ಹಂಗಾಗಿ ನೋಡಿ, ಇದೆಲ್ಲನೂ ನಾನು ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಇಟ್ಬಿಟ್ಟು ಇವಾಗ ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಎಲ್ಲನೂ ನುಣ್ಣಗೆ ನಾವು ರುಬ್ಕೊಬೇಕು ಇದನ್ನು. ಅಂದರೆ ಜಾಸ್ತಿ ತರಿ ತರಿಯಾಗೆಲ್ಲ ರುಬ್ಕೊಳಕ್ಕೆ ಹೋಗಬೇಡಿ, ನೈಸಾಗಿ ರುಬ್ಕೊಂತು ಅಂದರೆ ನಾವು ಯಾವುದೇ ರೀತಿ ಫಿಲ್ಟ್ರ್ ಮಾಡೋಂಥ ಅವಶ್ಯಕತೆ ಏನೂ ಇರೋದಿಲ್ಲ. ನೋಡಿ, ನಾನು ಈ ಥರ ನೈಸಲ್ಲಿ ರುಬ್ಕೊಂಡು ತಗೊಂಡು ಬಂದಿದ್ದೀನಿ. ನೋಡಿ, ಇವಾಗ ಅದೆಲ್ಲನೂ ರುಬ್ಬಾದ್ಮೇಲೆ ನಾನು ಒಂದು ಪಾತ್ರೆಗೆ ಸಪ್ರೇಟ್ ಎತ್ತಿಟ್ಕೊತಾ ಇದ್ದೀನಿ. ನನ್ನ ಗಾರ್ಡನಲ್ಲಿ ನೀವು ನೋಡಿರ್ಬೋದು, ಈ ಬೇಸಿಗೆನಲ್ಲೂ ಎಷ್ಟು ಚೆನ್ನಾಗಿ ಹೂವೆಲ್ಲ ಬರ್ತಾ ಇದೆ ಅಂದರೆ, ನಾನು ಈ ಥರ ಎಲ್ಲ ಲಿಕ್ವಿಡ್ ಮಾಡಿ ಕೊಡೋದ್ರಿಂದನೇ ಗಿಡಗಳು ತುಂಬ ಚೆನ್ನಾಗಿ ಹೂವು ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಪ್ರತಿಯೊಂದು ಸಹ ನಮಗೆ ಸಿಗುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನಾನು ಫಸ್ಟ್ಗೆ ತೋರಿಸ್ದಾಗ ಅದು ನೀರು ಹಾಕೋದು ಮರ್ತೋಯ್ತು, ಆಮೇಲೆ ಹಾಕ್ಕೊಂಡೆ ನಾನು, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ನೀರು ಹಾಕ್ಕೊಂಡು ಸಹ ರುಬ್ಕೊಳ್ಳಿ. ಹಂಗೇನೆ ರುಬ್ಬಕ್ಕೆ ಹೋದರೆ ಅದು ರುಬ್ಬಕ್ಕೆ ಆಗೋದಿಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತಲ್ಲ ಈ ಕ್ಯಾರೆಟು ಎಲ್ಲ ಗಟ್ಟಿ ಇರುತ್ತೆ, ಹಂಗಾಗಿ ರುಬ್ಬೋದಕ್ಕೆ ಆಗೋದಿಲ್ಲ. ಹಂಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಏನಿದೇನೋ ಎಷ್ಟು ಅಳತೆ ಅಂತ ಏನಿಲ್ಲ, ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು. ಅಂದರೆ ಗಟ್ಟಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಗಿಡಗಳಿಗೆ ಹಾಕೋಕೆ ಹೋಗ್ಬಾರ್ದು. ನಾವು ಸ್ವಲ್ಪ ತೆಳ್ಳಗೆ ಹಾಕಿದ್ರೇ ತುಂಬಾ ಒಳ್ಳೆಯದು. ನೋಡಿ, ನಾನು ಈಗ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಇದು ಕೊಳ್ತೋಗಿರೋಂಥ ತರಕಾರಿ ಎಲ್ಲನೂ, ಅದು ಎಲ್ಲನೂ ನಾನು ಸಹ ರುಬ್ಕೊತಾ ಇದ್ದೀನಿ. ರುಬ್ಬಿಟ್ಟು ನಾನು ಅದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಅದು ನಾನು ಈ ಚಿಕ್ಕ ಪಾತ್ರೆಗೆ ಹಾಕ್ಕೊಂಡಿದ್ದೆ, ಇದು ಫುಲ್ ಆಗೋಯ್ತು. ಹಂಗಾಗಿ ನಾನೀಗ ಬಕೆಟಿಗೆ ಹಾಕೋತಾ ಇದ್ದೀನಿ ನೋಡಿ. ಇದು ನಾನು ಬಕೆಟು ಅಡುಗೆ ಮನೇಲಿ ಇಟ್ಕೊಂಡೇ ಇರ್ತೀನಿ ಇದು, ಯಾಕೆಂದರೆ ನಾನು ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲನೂ ನಾನು ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಸ್ಟೋರ್ ಮಾಡಿ ನಾನು ಆಮೇಲೆ ಗಾರ್ಡನ್ಗೆ ತಗೊಂಡೋಗಿ ಗಿಡಗಳಿಗೆ ಹಾಕೋದು. ಹಂಗಾಗಿ ನಾನು ಅಡುಗೆ ಮನೇಲಿ ಒಂದು ಬಕೆಟ್ ಇದ್ದೇ ಇರುತ್ತೆ. ನೀವು ಸುಮಾರು ನನ್ನ ವೀಡಿಯೋದಲ್ಲಿ ನೋಡಿರ್ಬೋದು ನೀವು. ನೋಡಿ, ಈಗ ಅದೆಲ್ಲ ರುಬ್ಬಿದ್ದಾಯಿತು. ಆ ಜಾರು ಎಲ್ಲ ತೊಳೆದ್ಬಿಟ್ಟು ನಾವು ಇವಾಗ ಅದರಲ್ಲೇ ಹಾಕೊಳ್ಳೋಣ. ಆ ನೀರೆಲ್ಲನೂ ಯಾವುದು ವೇಸ್ಟ್ ಮಾಡಬಾರ್ದು, ಎಲ್ಲನೂ ಅದರಲ್ಲೇ ಹಾಕೋಬೇಕು. ಇನ್ನು ಇದು ನಾನು ದೋಸೆ ರುಬ್ಬಿದ್ದೆ ಅಂತ ಹೇಳಿದ್ನಲ್ಲ, ಆ ನೀರು ಸ್ಟೋರ್ ಮಾಡಿಟ್ಟಿದ್ದು ಇದು. ಅಂದರೆ 2 ದಿನ ಕೊಡಬೇಕಾಗಿತ್ತು, ಮಳೆ ಬಂದಿದ್ದ ಕಾರಣ ನಾನು ಕೊಡೋಕ್ಕಾಗಿಲ್ಲ. ಇದನ್ನು ಒಂದು 3 ದಿನ ಹಂಗೆ ಇಟ್ಟಿದ್ದೆ. ನೋಡಿ, 3 ದಿನದಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಪರ್ಮೆಂಟೇಷನ್ ಆದಂಗೆ ಆಗಿದೆ ಅದು. ಅದರಲ್ಲಿರೋಂಥ ಸತ್ವ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಯಾಕೆಂದರೆ ಮಳೆ ಬಂದಿದ್ದು ಒಂದು ರೀತಿ ಒಳ್ಳೆಯದೇ ಆಯಿತು ಅನ್ನಿಸುತ್ತೆ. ಯಾಕೆಂದರೆ ಇದು ನಾನು ಹಿಂಗೆ ಇಡ್ತಾ ಇರಲಿಲ್ಲ, ಮಳೆ ಬಂದಿಲ್ಲ ಅಂದಿದ್ದಿದ್ರೆ. ಮಳೆ ಬರೋದಕ್ಕೋಸ್ಕರ ನಾನು ಇದನ್ನು ಹಾಗೆ ಇಟ್ಟಿದ್ದೆ. ನೋಡಿ, ಅದು ಎಷ್ಟು ಚೆನ್ನಾಗಿ ಒಳ್ಳೆ ಲಿಕ್ವಿಡ್ ಥರನೂ ರೆಡಿಯಾಗಿದೆ. ಈಗ ನಾನು ಈ ದೊಡ್ಡ ಬಕೆಟಿಗೆ ಈ ನೀರೆಲ್ಲನೂ ಸಹ ನಾನು ಹಾಕೊತಾ ಇದ್ದೀನಿ. ನೋಡಿ, ಈ ಬಕೆಟಿಗೆ ಇದನ್ನು ನೀರನ್ನು ಅದರಲ್ಲಿ ಎತ್ತಿ ಹಾಕ್ತಾ ಇದ್ದೀನಿ. ಅದು ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈನಲ್ಲಿ ಅದು ಬಕೆಟು ಎತ್ತಿ ಉಯ್ಯೋಕ್ಕಾಗೋದಿಲ್ಲ ಅಂತ ನಾನು ಸ್ವಲ್ಪ ಜಗ್ಗಲ್ಲಿ ತೆಗೆದು ಉಯ್ದು ಆಮೇಲೆ ಒಂದು ಕೈನಲ್ಲಿ ಬಕೆಟ್ ಎತ್ತಿ ಅದು ದೊಡ್ಡ ಬಕೆಟ್ಗೆ ಅದು ನೀರನ್ನು ಹಾಕ್ತಾ ಇದ್ದೀನಿ. ಅಕ್ಕಿ ಬೇಳೆ ತೊಳೆದಿದ್ದ ನೀರು ಮತ್ತು ಉದ್ದಿನ ಬೇಳೆ ಎಲ್ಲ ತೊಳೆದಿದ್ದ ನೀರು ಇತ್ತಲ್ಲ, ಅದನ್ನು ಅದರಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಇವಾಗ ನಾನು ಇನ್ನೂ ಒಂದು ಬಕೆಟಲ್ಲಿ ಅಕ್ಕಿ ಬೇಳೆ ತೊಳೆದಿದ್ದ ನೀರು ನೋಡಿ ಸ್ಟಾಕ್ ಮಾಡಿಟ್ಟಿದ್ದೆ ನಾನು. ಅದನ್ನು ಸಹ ಮತ್ತೆ ನಾನು ಈ ನೀರುಗಳ ಜೊತೆಗೇ ಸೇರಿಸ್ತಾ ಇದ್ದೀನಿ. ನಾನು ಯಾವುದೇ ನೀರನ್ನು ಸಹ ವೇಸ್ಟ್ ಮಾಡಲ್ಲ. ಒಂದು ತರಕಾರಿ ತೊಳೆದಿರ್ಬೋದು, ಒಂದು ಟೊಮೊಟೊ ತೊಳೆದಿದ್ದ ನೀರನ್ನು ಸಹ ನಾನು ವೇಸ್ಟ್ ಮಾಡೋದಿಲ್ಲ. ಈ ಥರ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ನೋಡಿ, ಇವಾಗ ನನಗೆ 2 ಬಕೆಟು ಅಕ್ಕಿ ಬೇಳೆ ತೊಳೆದಿದ್ದು ನೀರು ಸಿಕ್ದಂಗಾಯಿತು. ನೋಡಿ, ಇವಾಗ ಅದನ್ನು ನಾನು 2 ಬಕೆಟ್ ನೀರನ್ನು ದೊಡ್ಡ ಬಕೆಟಿಗೆ ನಾನು ಸೇರಿಸಿದ್ದೀನಿ. ಈಗ ನಾವು ಇವಾಗ ತರಕಾರಿ ರುಬ್ಬಿಟ್ಟಿದ್ವಲ್ಲ, ಅದನ್ನು ಸಹ ಇದರೊಳಗೆ ಸೇರ್ಸೋಣ. ನೋಡಿ, ಅದನ್ನು ಚೆನ್ನಾಗಿ ಒಂದು ಕೋಲ್ ತಗೊಂಡು ಈ ಥರ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಾದಮೇಲೆ ಈ ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲ ಇತ್ತಲ್ಲ, ಅದ್ರ ಜೊತೆಗೆ ಇದನ್ನು ಸೇರಿಸ್ಕೋಬೇಕು. ಸೇರಿಸಿ ನಾವು ಈ ಥರ ಗಿಡಗಳಿಗೆ ಲಿಕ್ವಿಡ್ ಮಾಡಿ ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗೆ ಗ್ರೋತ್ ಆಗುತ್ತೆ. ಮತ್ತು ಹೂವು ಬಿಡೋದಕ್ಕೂ ತುಂಬ ಚೆನ್ನಾಗೆ ಅದಕ್ಕೆ ಒಂಥರ ಎನರ್ಜಿ ಸಿಕ್ದಂಗೆ ಆಗುತ್ತೆ. ಯಾಕೆಂದರೆ ನಾವು ಅವಾಗವಾಗ ಈ ಥರ ಲಿಕ್ವಿಡ್ ಮಾಡಿ ಕೊಡೋದ್ರಿಂದ ಗಿಡಗಳಿಗೆ ಒಂಥರ ಖುಷಿ ಥರ ಆಗುತ್ತೆ. ಈಗ ನಮಗೆ ಹೆಂಗೆ ವೆರೈಟಿ ವೆರೈಟಿ ಊಟ ಎಲ್ಲ ಬೇಕು ಅಂತ ನಾವು ತಿಂತೀವಿ ನೋಡಿ, ಅದೇ ಥರನೇ ಗಿಡಗಳಿಗೂ ಅಷ್ಟೇ. ನಾವು ಬೇರೆ ಬೇರೆ ಲಿಕ್ವಿಡ್ನ ಮಾಡಿ ಕೊಡ್ತಾ ಇರೋದ್ರಿಂದ ಗಿಡಗಳು ಚೆನ್ನಾಗಿರುತ್ತೆ. ಈಗ ನಾವು ಒಂದೇ ಥರ ಲಿಕ್ವಿಡ್ ಕೊಡ್ತು ಅಂದರೆ ಗಿಡಗಳು ಅವಕ್ಕೆ ಎಲ್ಲಿ ಎನರ್ಜಿ ಬರುತ್ತೆ ಹೇಳಿ? ಹೂ ಕೊಡೋದಕ್ಕೆ ಮತ್ತು ತರಕಾರಿ ಹಣ್ಣು ಎಲ್ಲ ಸಿಗೋದಕ್ಕೂ ಎನರ್ಜಿ ಬರೋದಿಲ್ಲ. ಅಕ್ಕಿ ಬೇಳೆ ತೊಳೆದಿದ್ದ ನೀರು ಅದೆಲ್ಲನೂ ಇದು ಮತ್ತು ತರಕಾರಿ ರುಬ್ಬಿದ್ದು ನೀರು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಇದಕ್ಕೆ ಒಂದು ಅರ್ಧ ಬಕೆಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಅಳತೆ ಅಂತ ಏನೂ ಇಲ್ಲ, ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಅಂದರೆ ನಾನು ಇದು ಒಂದು ಡ್ರಮ್ಮು ದೊಡ್ಡದು, ಆ ಡ್ರಮ್ ಕಟ್ ಮಾಡಿಬಿಟ್ಟು ನಾನು ಆ ಗಿಡಗಳಿಗೆ ನೀರು ಹಾಕೋದಕ್ಕೆ ಅಂತಲೇ ನಾನು ಅಲ್ಲಿ ಕೊಳಾಯಿ ಹತ್ರ ಇಟ್ಕೊಂಡಿರ್ತೀನಿ. ನೋಡಿ, ಈ ಬಕೆಟಲ್ಲಿ ನಾನು ಅರ್ಧ ಬಕೆಟ್ ತೊಗೊಂಡಿದ್ದೀನಿ. ಅರ್ಧ ಬಕೆಟ್ ತೊಗೊಂಡು ಇದರಲ್ಲಿ ನೀರು ಹಾಕ್ಬಿಟ್ಟು, ಇದರಲ್ಲಿ ಡ್ರಮ್ಮಲ್ಲಿ ಹಾಕ್ಬಿಟ್ಟು ನಾನು ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸಿದ್ದೀನಿ. ನೋಡಿ, ನೀರು ಸೇರಿಸ್ಬಿಟ್ಟು ಇವಾಗ ನಾನು ಗಿಡಗಳಿಗೆ ಕೊಡ್ತಾಯಿದ್ದೀನಿ. ನೀವು ಯಾವುದೇ ಒಂದು ಲಿಕ್ವಿಡು ಅಷ್ಟು ಆದ್ರೂ ಅಷ್ಟೇ ನೀರು ಮಿಕ್ಸ್ ಮಾಡಿನೇ ನೀವು ಕೊಡಬೇಕು. ಹಂಗೆ ಡೈರೆಕ್ಟಾಗಿ ಲಿಕ್ವಿಡ್ಡು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಅದರಲ್ಲೂ ಸಂಜೆ ಟೈಮ್ ಮಾತ್ರ ಕೊಡಿ. ಈ ಬೆಳಗ್ಗೆ ಟೈಮು, ಮಧ್ಯಾಹ್ನ ಟೈಮು ಈ ಥರ ಟೈಮಲ್ಲೆಲ್ಲ ಕೊಡೋಕೆ ಹೋಗಬೇಡಿ.
ಈ ಸಂಜೆ ಟೈಮೇ ಯಾಕೆ ನಾವು ಈ ಥರ ಲಿಕ್ವಿಡ್ನ ಕೊಡಬೇಕು ಅಂತಂದರೆ, ಈ ಸಂಜೆ ಆಗಿರೋ ಕಾರಣ ತಂಪಾಗಿರುತ್ತೆ, ಗಿಡಗಳಿಗೆ ಅವು ಒಂಥರ ಅಬ್ಸರ್ವೇಷನ್ ಮಾಡ್ಕೊಳ್ಳೋದಕ್ಕೂ ತುಂಬ ಸಹಾಯ ಆಗುತ್ತೆ. ಒಂಥರ ಏನೋ ಒಂಥರ ಸಮಾಧಾನ. ಈ ಬೆಳಗ್ಗೆಯಿಂದ ಬಿಸಿಲಲ್ಲೆಲ್ಲ ಒಣಗಿರ್ತವೆ ಗಿಡಗಳು, ತುಂಬ ಬಿಸಿ ಇರುತ್ತೆ ಮಣ್ಣೆಲ್ಲ. ನಾವು ಸಂಜೆ ಟೈಮ್ ಕೊಟ್ಟರೆ ಆ ಗಿಡಗಳಿಗೆ ಒಂಥರ ಒಳ್ಳೆ ಎನರ್ಜಿ ಸಿಕ್ಕಿದಂಗೂ ಆಗುತ್ತೆ, ಒಂದು ತಂಪಾದಂಗೂ ಸಹ ಆಗುತ್ತೆ. ಅದರಲ್ಲೂ ಈ ಅಕ್ಕಿ ಬೇಳೆ ತೊಳೆದಿದ್ದ ನೀರು ಮತ್ತು ಉದ್ದಿನ ಬೇಳೆ ಎಲ್ಲ ತೊಳೆದಿರೋಂತಹ ನೀರು, ಅದರಲ್ಲೂ ಉದ್ದಿನ ಬೇಳೆ ಎಲ್ಲ ರುಬ್ಬಿರ್ತೀವಿ ನಾವು, ಅದು ಆ ನೀರು ಮತ್ತು ಈ ತರಕಾರಿ ಎಲ್ಲ ರುಬ್ಬಿ ನಾವು ಈ ಥರ ಕೊಡೋದ್ರಿಂದ ಗಿಡಗಳಿಗೆ ಒಳ್ಳೆ ಎನರ್ಜಿ ಸಿಕ್ಕಿದಂಗೆ ಆಗುತ್ತೆ. ಮತ್ತು ನೀವು ಇದು ನೀರು ಹಾಕಿದಾಗ ಕೆಳಗಡೆ ಯಾವುದೇ ಕಾರಣಕ್ಕೂ ಹೋಗೋ ಥರ ಹಾಕೋಕೆ ಹೋಗಬೇಡಿ, ಯಾಕೆಂದರೆ ನಾವು ಲಿಕ್ವಿಡ್ ಕೊಟ್ಟಿದ್ದು ವೇಸ್ಟ್ ಆಗುತ್ತೆ. ನೋಡಿ, ಅದು ಚಿಂತಾಮಣಿ ಚೆಂಡು ಹೂವು ನಾನು ಸಸಿ ನೆಟ್ಟಿದ್ದೆ, ನಂದು ವಿಡಿಯೋ ಹಾಕಿದ್ದೆ ನಾನು ಆ ಚಿಂತಾಮಣಿ ಸಸಿ ಹಾಕೋದನ್ನು. ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ನೋಡಿ, ನೋಡ್ತಾ ಇರ್ಬೋದು ನೀವು ನನ್ನ ಗಾರ್ಡನಲ್ಲಿ ತರಕಾರಿ ಆಗಲಿ ಹೂವು ಆಗಲಿ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದೆ. ಯಾಕೆಂದರೆ ನಾನು ಅವಾಗವಾಗ ಈ ರೀತಿ ಲಿಕ್ವಿಡ್ ಮಾಡಿ ಕೊಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಈ ಬೇಸಿಗೆನಲ್ಲೂ ಇಷ್ಟು ಚೆನ್ನಾಗಿ ಹೂವು, ತರಕಾರಿ, ಮೆಣಸಿನ್ಕಾಯಿ ಎಲ್ಲ ಸಹ ಬರುತ್ತೆ. ಅದರಲ್ಲೂ ಹೂವಿನ ಗಿಡಗಳಲ್ಲಿ ಚಿಗುರು ಬರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಥರ ಲಿಕ್ವಿಡ್ನ ಕೊಡೋದ್ರಿಂದ. ಇವಾಗ ಹೆಂಗೂ ನಾವು ತರಕಾರಿ ಸಿಪ್ಪೆ ವೇಸ್ಟು ಅಂತ ಬಿಸಾಕ್ತೀವಿ, ಆ ಬಿಸಾಕೋ ಬದಲು ನಾವು ಗಿಡಗಳಿಗೆ ಉಪಯೋಗ ಮಾಡೋಣ ಬಿಡಿ. ತುಂಬ ಚೆನ್ನಾಗಿ ಗ್ರೋತು ಆಗುತ್ತೆ, ಹೆಚ್ಚಾಗಿ ಹೂವು ಸಹ ಸಿಗುತ್ತೆ ನಮಗೆ. ನಾನು ಸಾಮಾನ್ಯವಾಗಿ ಯಾವುದನ್ನು ಬಿಸಾಕಕ್ಕೆ ಹೋಗೋದಿಲ್ಲ, ನಾನು ಗಿಡಗಳಿಗೆ ಉಪಯೋಗಿಸ್ತೀನಿ. ನೋಡಿ, ಎಲ್ಲ ಗಿಡಗಳಿಗೂ ಕೊಡ್ಬೋದು ನೀವು ಈ ಥರ ಲಿಕ್ವಿಡ್ನ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.